ಚಿಕ್ಕ ಚಿಕ್ಕ ಸಿಂಪಲ್ ವಿಚಾರಗಳನ್ನು ನಾನು ಮಾತನಾಡ್ತಿದ್ದೀನಿ, ಗಮನಿಸ್ರಿ. ಯಾವ ರೀತಿಯಲ್ಲಿ ನಾವು ದೇವರ ಮುಂದೆ ಕಾಣಿಸಲ್ಪಡಬೇಕು, ಒಂದೆರಡು ವಿಚಾರಗಳನ್ನು, ಒಂದೆರಡು ಉದಾಹರಣೆಗಳನ್ನ ಹೇಳಿ ನಾನು ಇವತ್ತಿನ ಈ ಪ್ರಸಂಗ ನಾನು ಮುಗಿಸ್ತೇನೆ. ಈ ತಕ್ಷಣವೇ ನ್ಯಾಯ ತೀರ್ಪು ಬರಬೇಕಂತ ಒಂದು ಸನ್ನಿವೇಶ, ತಕ್ಷಣವೇ ನ್ಯಾಯ ತೀರ್ಪು ಬರುತ್ತೆ. ಈಗ ತಪ್ಪು ಮಾಡಿರೋದನ್ನ ನಾವೆಲ್ಲ ಕಣ್ಣಾರೆ ನೋಡ್ಬಿಟ್ವಿ. ಈಗ ನಾವು ತೀರ್ಪು ಮಾಡ್ಬೋದಾ? ಮಾಡ್ಬೋದು. ಇಂಥ ಸನ್ನಿವೇಶದಲ್ಲಿಯೂ ನ್ಯಾಯ ತೀರ್ಪು ಮಾಡದೇ ಇರುವಂಥ ಇಬ್ಬರ ಬಗ್ಗೆ ಸತ್ಯವೇದನ್ನು ಧ್ಯಾನ ಮಾಡೋಣ. ನಾನು ಹೇಳ್ತಿರೋದು ನನ್ನ ಮಾತಿನ ವಿಷಯದಲ್ಲಿ. ಸನ್ನಿವೇಶ ಖಂಡಿತ ಬರುತ್ತೆ, ಕಣ್ ಕಣ್ಣಾರೆ ಕಂಡುಬಿಡ್ತೀವಿ ತಪ್ಪನ್ನ. ನೂರಕ್ಕೆ ಸಾವಿರ ಪರ್ಸೆಂಟ್ ತಪ್ಪೆ ಹಂಗೆ ಇಟ್ಕೊಳ್ಳಿ. ಈಗ ನಾನು ತೀರ್ಪು ಮಾಡಲಿಕ್ಕೆ ಯೋಗ್ಯನು ಅಂತ ನನಗನ್ಸುತ್ತೆ. ಬಟ್ ಸತ್ಯವೇದ ಇವತ್ತು ಇವತ್ತು ನಾನು ಹೇಳಿದೆ, ಕಣ್ಣಿಗೆ ಕಾಣುವುದ್ರ ಕುರಿತು ಏನು ಮಾಡಬೇಡಿ ನೀವು ತೀರ್ಪು ಮಾಡಬೇಡಿ. ಇನ್ನೊಂದು ವಚನ ತೆಗೆದುಕೊಳ್ತೀವಿ, ಯೋನನ ಗ್ರಂಥ. ಇವತ್ತಿನವರೆಗೆ ನಾವು ಯೋನನ ಬಗ್ಗೆ ಎಷ್ಟೋ ಸರಿ ಧ್ಯಾನ ಮಾಡಿದ್ದೀವಿ ನಾವು. ಯೋನನ ಗ್ರಂಥ ಪ್ರತಿ ಸಾರಿ ಯಾರ ಬಗ್ಗೆ ಯೋನದ ಗ್ರಂಥದಲ್ಲಿ ಧ್ಯಾನ ಮಾಡಿದ್ದೀವಿ? ಯೋನ ಪತ್ರಿಕೆಯ ಗ್ರಂಥದಲ್ಲಿ ಯಾರ ಬಗ್ಗೆ ಧ್ಯಾನ ಮಾಡಿದ್ದೀವಿ? ಯೋನನ ಬಗ್ಗೆ. ಹೇಳ್ರಿ ಅದ್ನೇ. ಯೋನನ ಗ್ರಂಥದಲ್ಲಿ ಯಾರ ಬಗ್ಗೆ ಧ್ಯಾನ ಮಾಡಿದ್ದೀವಿ? ಆದರೆ ಇವತ್ತು ಇನ್ನೊಬ್ಬರ ಬಗ್ಗೆ ಧ್ಯಾನ ಮಾಡೋಣ. ಯೋನನ ವಿಷಯದಲ್ಲಿ ಇನ್ನೊಬ್ಬರ ಬಗ್ಗೆ ಧ್ಯಾನ ಮಾಡೋಣ. ಒಂದನೇ ಅಧ್ಯಾಯ ಅಲ್ಲಿ ಇವನೇನು ಮಾಡ್ತಾನೆ? ನಿನವೆಗೆ ಹೋಗೋ ಬದಲು ತಾರ್ಸಿಸ್ಗೆ ಹೋಗಲ್ಲ, ತಾರ್ಸಿಸ್ಗೆ ಹೋಗೋ ಹಡಗತ್ತಾನೆ. ಹೇಳಿ ನೋಡೋಣ, ತಾರ್ಸಿಸ್ಗೆ ಹೋಗೋ ಹಡಗತ್ತಾನೆ. ಹಡಗಿನಲ್ಲಿ ನಾವಿಕ ಇದ್ದಾರೆ, ಮೀನು ಹಿಡಿಯೋರಿದ್ದಾರೆ, ಆ ತಾರ್ಸಿಸ್ಗೆ ಹೋಗುವಂಥ ವ್ಯಕ್ತಿಗಳಿದ್ದಾರೆ, ಪ್ರಯಾಣ ಮಾಡೋರಿದ್ದಾರೆ, ತುಂಬ ಜನ ಇದ್ದಾರೆ. ಹಡಗಿನ ಓನರ್ ಇರ್ತಾರೆ, ಎಲ್ಲರೂ ಇದ್ದಾರೆ. ಈಗ ತುಂಬ ಬಿರುಗಾಳಿ ಬಂದ್ಬಿಡ್ತು. ಬಿರುಗಾಳಿ ಎಲ್ಲ ಕಲ್ಲೋಲವಾಗ್ತಾ ಇದೆ, ಮುಳುಗ್ತಾ ಇದೆ ದೋಣಿ. ಆಗ ಚೀಟ್ ಹಾಕ್ತಾರೆ. ಏನಾಗ್ತಾರೆ? ಯಾರ ಬಗ್ಗೆ ಮಾತಾಡ್ತಾರೆ ನಾವು? ತಾರ್ಸಿಸ್, ನೋ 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 ಯೋನನ ಬಗ್ಗೆ ಅಲ್ಲ, ತಾರ್ಸಿಸ್ಗೆ ಹೋಗುವಂಥ ಜನರ ಬಗ್ಗೆ ಮಾತಾಡ್ತಿದ್ವಿ. ಇವ್ರಿಗೆ ಒಂದು ಆಲೋಚನೆ ಬಂತು, ಯಾಕೆ ನಮ್ಮ ಹಡಗು ಮುಳುಗ್ತಾ ಇದೆ, ಎಷ್ಟು ಪ್ರೇಯರ್ ಮಾಡಿದ್ರೆ ಯಾವ ದೇವರು ನಮ್ಗೆ ಕಾಪಾಡ್ತಿಲ್ವಲ್ಲ, ಒಂದು ಚೀಟ್ ಹಾಕೋಣ, ಈ ಕಾರ್ಯಕ್ಕೆ ಯಾರು ಕಾರಣ ಅಂತೇಳಿ ಚೀಟ್ ಹಾಕಿದ್ರು. ಏಳನೇ ವಚನ ಓದೋಣ.
ಅನಂತರ ನಾವಿಕರೆಲ್ಲರೂ, ಈ ಕೇಡು ನಮಗೆ ಸಂಭವಿಸಿದ್ದಕ್ಕೆ ಯಾರು ಕಾರಣವೆಂದು ನಮಗೆ ತಿಳಿಯುವ ಹಾಗೆ ಚೀಟು ಹಾಕೋಣ ಬನ್ನಿರಿ ಎಂಬುದಾಗಿ ಮಾತಾಡಿಕೊಂಡು ಚೀಟು ಹಾಕಲು ಚೀಟು ಯೋನನಿಗೆ ಬಂತು.
ಸಾಕು. ಈಗ ತಾರ್ಸಿಸ್ಗೆ ಹೋಗೋ ಹಡಗಿನಲ್ಲಿ ನಾವೆಲ್ಲ ಕೂತಿದ್ದೀವಿ. ಎಲ್ಲರೂ ನನ್ನ ಜೊತೆ ಇದ್ದೀರಾ? ತಾರ್ಸಿಸ್ಗೆ ಹೋಗೋಣ ಬನ್ನಿ. ನಾವೆಲ್ಲ ಎಲ್ಲಿ ಕೂತಿದ್ದೀವಿ? ತಾರ್ಸಿಸ್ಗೆ ಹೋಗುವ ಹಡಗಿನಲ್ಲಿ ಕೂತಿದ್ದೀವಿ. ಈಗ ಗಾಳಿಪುರ ಮಹೇಶ್ವರ ಚೀಟಿನ ಕುಲುಕಿ ಹಾಕ್ಬಿಟ್ರು. ಭರತ್ ಬ್ರದರ್ ಎತ್ತು ಕೊಟ್ಟರು. ಏನು ಬಂತು? ಯೋನ. ಇದಕ್ಕೆ ಕಾರಣ ಇವನೇಕಪ್ಪ ಅಂತ ಹಿಂಗೆ ಕೂತಿರೋ ದಿಢೀರ್ ಎದ್ದಿತ್ತಿರಲ್ಲ ನೀವು, ಎಲ್ಲೇ ಅಮ್ಮ ಕರ ನಮ್ಮ ಮುಂದಕ್ಕೆ. ತಕ್ಷಣ ನಾವು ಮಾಡ್ತಿದ್ದೆ ಅದು ಯೋನನನ್ನ ಕಣ್ಗಾಣಿಸ್ತಿದ್ವಿ. ಆದರೆ ಈ ತಾರ್ಷಿಸ್ಗೆ ಹೋಗುವ ಜನರು ಏನು ಮಾಡಿದ್ರು ಗೊತ್ತಾ? ತಾರ್ಷಿಸ್ಗೆ ಹೋಗುವ ಜನರು ಎಂಟನೇ ವಚನ ಓದ್ತೀವಿ.
ಅದನ್ನು ನೋಡಿ ಅವರು, ಅಯ್ಯಾ, ಈ ಕೇಡು ನಮಗೆ ಸಂಭವಿಸಿದ್ದಕ್ಕೆ ಯಾರು ಕಾರಣ ಎಂಬುದನ್ನು ನೀನೇ ನಮಗೆ ತಿಳಿಸು.
ಹ್ಮ್
ನೀನು ಎಲ್ಲಿಂದ ಯಾವ ಕೆಲಸದ ಮೇಲೆ ಬಂದಿ, ನೀನು ಯಾವ ದೇಶದವನು, ಯಾವ ಜನಾಂಗದವನು ಎಂದು ಅವನನ್ನು ಕೇಳಲು.
ಸಾಕು ಸಾಕು. ಇದು ಕಾಳಜಿಯ ಪ್ರಶ್ನೆ ಅಂತ ಹೇಳ್ತೀವಿ ನಾವು. ಕಾಳಜಿಯ ಪ್ರಶ್ನೆ. ಕೆಲವರು ಕೆಲವರು ಪ್ರಶ್ನೆ ಹಾಕ್ತಾರೆ. ಹೆಂಗೆ ಪ್ರಶ್ನೆ ಹಾಕ್ತಾರೆ ಗೊತ್ತಾ? ಕ್ರಿಮಿನಲ್ ಪ್ರಶ್ನೆ ಹಾಕ್ತಾರೆ. ಇವನ್ ಪ್ರಶ್ನೆ ಹೆಂಗಿತ್ತು ಗೊತ್ತಾ? ಕಾಳಜಿ ಪ್ರಶ್ನೆ. ಚೀಟಿ ಬಂತು, ಯಾಕ ಇವನು ಹಿಂಗೆ ಮಾಡ್ದೆ ಅಂತೇಳಿ ದೂಷಣೆ ಮಾಡ್ಬಿಡ್ಬೋದಾಗಿತ್ತು. ತಕ್ಷಣ ಅವನ್ನ ಹೆಂಗೆ ಕರೀತಾರಂತೆ? ಅಯ್ಯ. ತಪ್ಪು ಮಾಡಿದ್ದಾರೆ ಅಂತ ಗೊತ್ತಾದ್ರೆ ನೀವು ಅಯ್ಯ ಅಂದರೆ ಹೋಗಯ್ಯ ಅಂತಿದ್ದಾರೆ. ಇವ್ರನ್ನ ಎಷ್ಟರ ಮಟ್ಟಿಗೆ ಕಾಳಜಿಯಿಂದ, ಅಯ್ಯ ನೀನು ಏನು ತಪ್ಪಾಯಿತು, ಯಾಕೆ ನೀನು ಹಿಂಗೆ ಮಾಡಿದೆ, ಏನು ಯಾರು ನೀನು, ಎಲ್ಲಿಂದ ಬಂದೆ, ನಿನ್ನಿಂದ ಕೇಳಿ ಬಂದಿದೆ ಅಂತ ಚೀಟಿ ಬಂದರೆ ಏನಾಯಿತು ಅಂತ ಕಾಳಜಿಯಿಂದ ಅವನ್ನ ವಿಚಾರಿಸ್ತಿದ್ದಾರೆ ನೋಡ್ರಿ. ನಾನು ಮಾತಾಡ್ತಿರೋದು ಯೋನನ ಬಗ್ಗೆ ಅಲ್ಲ, ತಾರ್ಷಿಷ್ಗೆ ಹೋಗುವ ಜನರ ಕುರಿತಾಗಿ ಇವತ್ತು ನಾವು ಸ್ಟಡಿ ಮಾಡ್ತಿದ್ದೀವಿ. ತಕ್ಷಣ ಏನಾಗ್ತದೆ? ಹನ್ನೊಂದನೇ ವಚನ ಓದೋಣ.
ಬಳಿಕ ಸಮುದ್ರವು ಹೆಚ್ಚೆಚ್ಚಾಗಿ ಅಲ್ಲಕಲ್ಲೋಲವಾದ ಕಾರಣ ಅವರು, ನಮ್ಮ ಮೇಲೆ ಎದ್ದಿರುವ ಸಮುದ್ರವು
ಇರಿ ಒಂದು ನಿಮಿಷ. ಹಾಗಾಗಿ ಹಾಂ ಹಾಂ ಓದ್ರಿ, ಅದನ್ನೇ ಮುಂದೆ ಓದ್ರಿ. ನಮ್ಮ ಮೇಲೆ ಎದ್ದಿರುವ ಸಮುದ್ರವು
ಶಾಂತವಾಗುವ ಹಾಗೆ ನಿನ್ನನ್ನು ಏನು ಮಾಡೋಣ ಎಂದು ಪ್ರಶ್ನೆ ಮಾಡಲು, ಅವನು ಅವರಿಗೆ, ನನ್ನನ್ನೆತ್ತಿ ಸಮುದ್ರದಲ್ಲಿ ಹಾಕಿರಿ, ನಿಮ್ಮ ಮೇಲೆ ಎದ್ದಿರುವ ಸಮುದ್ರವು ಶಾಂತವಾಗುವುದು.
ಹಾಂ
ಈ ದೊಡ್ಡ ತುಫಾನು ನಿಮಗೆ ಸಂಭವಿಸಿದ್ದು ನನ್ನ ನಿಮಿತ್ತವೇ ಎಂಬುದು ನನಗೆ ಗೊತ್ತು ಎಂದು ಉತ್ತರಕೊಟ್ಟನು.
ಸಾಕು. ನಾನು ಕೆ ನಾ ಇವನೇನು ಹೇಳ್ತಿದ್ದಾನೆ ನಾನು ಯೋನ, ಇದಕ್ಕೆ ನಾನೇ ಕಾರಣ, ನಾನೇ ಇದು ಹಿಂಗೆ ಮಾಡಬೇಕಿತ್ತು, ಹಿಂಗೆ ಮಾಡಿಬಿಟ್ಟೆ, ಆದರೆ ನನ್ನ ಸಮುದ್ರ ಎತ್ತಾಕಿ ನೀವು ಶಾಂತವಾಗಿ, ಸಮುದ್ರ ಶಾಂತವಾಗುತ್ತೆ, ನೀವು ಅನೇ ಸಮ ಸಮ ಸಮಾಧಾನವಾಗಿ ಏನು ಮಾಡ್ಬೋದು ನೀವು? ಈಗ ನಾವೆಲ್ಲಿದ್ದೀವಿ? ತಾರ್ಷಿಸ್ಗೆ ಹೋಗೋ ಹಡಗಲಿದ್ದೀವಿ. ಈ ಮಾತು ಕೇಳಿದ ತಕ್ಷಣ ನಮ್ಮ ರವಿ ಬ್ರದರ್ ಬಂದು ಎದ್ದು ಬಂದು ಏನು ಮಾಡ್ತಿದ್ರು? ಎದ್ದವನ್ನ ಕೆಳಕ್ಕೆ ಎತ್ತಾಕ್ಬಿಡೋರು. ಎತ್ತ ಕಷ್ಟಪಟ್ಟು ಮಹೇಶ್ ಬ್ರದರ್ ಏನು ಮಾಡೋರು ಸಪೋರ್ಟ್ಗೆ? ಅವ್ರ ಕಾಲು ಕೈ ಹಿಡ್ದು ಎತ್ತಾಕಿಲ್ಲ, ಫಸ್ಟ್ ನಾವು ಬದಿ ಕಳಮ ಅಂತ ಇಬ್ರು ಎತ್ತಾಕ್ಬಿಡೋರು. ಹೌದಾ? ಅದೇ ನಾವು ಮಾಡ್ತಿದ್ದು. ಈ ಚೂರಿ ಸ್ತ್ರೀಯರಲ್ಲಿ ಎರಡು ಗುಂಪು ಮಾಡ್ಕೊಳ್ಳೋರು, ಸದ್ಯ ಸತ್ತ ಸುಮ್ಮನಿರು, ನಾವು ಬದಿಕಂದು. ನಿಂಗೆ ಗೊತ್ತಾ ಏನೇನು ಮಾಡಿದಂತ? ನಾನು ಈ ಏನೇನ ತುಂಬ ದೊಡ್ಡ ಕತೆ ಇರು, ಚರ್ಚ್ ಮುಂದೆ ಹೇಳ್ಕೊಟ್ಟೆ, ತಾರ್ಸಿಸ್ಗೆ ಹೋಗಿ ತಲುಪ್ಕತ್ತೀನಿ, ಆಮೇಲೆ ಹೇಳ್ಕೊಟ್ಟೆ ಅವನ ಬಗ್ಗೆ. ಈ ಥರ ಗುಂಪುಗಳು ಸ್ಟಾರ್ಟ್ ಆಗ್ಬಿಡ್ತಿತ್ತು. ಆದರೆ ತಾರ್ಷಿಸ್ಗೆ ಹೋದ ಹೋಗ್ತಿದ್ದಂಥ ಜನ ಏನು ಹೇಳ್ತಾರೆ ಗೊತ್ತಾ? ಅಲ್ಲಿ ಎತ್ತಾಕಿ ಅಂತ ಹೇಳಿದ ಮೇಲೆ ಹದಿಮೂರನೇ ವಚನ.
ನಾವಿಕರು ಒಪ್ಪದೆ ದಡಕ್ಕೆ ಹಿಂದಿರುಗಬೇಕೆಂದು ಹುಟ್ಟು ಹಾಕುತ್ತಾ ಬಂದರೂ ಸೇರಲು ಆಗಲಿಲ್ಲ.
ಸಾಕು ಸಾಕು. ಚೀಟಿ ಯಾರ ಹೆಸರು ಬಂತು? ಯೋನ ಹೆಸರು ಬಂತು. ಅವನೇ ಏನು ಹೇಳ್ದ? ನಾನೇ ಕಾರಣ, ನನ್ನೆಲ್ಲ ಎಲ್ಲಿ ಮಾಡಿ ಸಮುದ್ರಕ್ಕೆ ಎತ್ತಾಕಿ ಅಂದರು. ಇವ್ರು ಏನು ಮಾಡ್ತಿದ್ರಂತೆ? ಒಪ್ಪಲಿಲ್ವಂತೆ. ವಾಹ್, ಎಂಥ ಒಂದು ನ್ಯಾಯ ತೀರ್ಪು ಕಣ್ಣು ಮುಂದೆ ಇದೆ ರೀ. ಅವ್ರು ಏನು ಮಾಡಿದ್ರಂತೆ? ನ್ಯಾಯ ತೀರ್ಪನ್ನ ಮಾಡಲಿಲ್ಲ, ತೀರ್ಪು ಮಾಡಲಿಲ್ಲ ಅವರು.
ನಾವು ಯೋಚನೆ ಮಾಡೋಣ, ನಾವು ಎಷ್ಟರ ಮಟ್ಟಿಗೆ ಆತ್ಮಿಕರು ಅಂತ. ತಾರ್ಷಿಸ್ ಹೋದವ್ರ ಬಗ್ಗೆ ಅಷ್ಟೇ ಸಬ್ ಸಬ್ಜೆಕ್ಟ್ ಇರೋದು, ಆದರೆ ಅವ್ರಲ್ಲಿರ್ತಕ್ಕಂಥ ಒಳ್ಳೆ ಗುಣನ ನೋಡ್ರಿ. ಇವನು ತಪ್ಪಿತಸ್ಥ, ಇವನು ಸತ್ರೆ ನಾವು ಬದುಕ್ತೀವಿ ಅನ್ನುವಂಥ ಎಲ್ಲ ಕಾರ್ಯಗಳು ಗೊತ್ತಿದ್ರು ಒಪ್ಪದೆ ಒಬ್ಬರನ್ನು ನಾಶ ಮಾಡೋದಕ್ಕೆ ತಾರ್ಷಿಸ್ನ ಜನ ಅಂದರೆ ಹೇಳ್ಬೇಕು ಅಂದರೆ ಅವರು ಅನ್ಯರು. ಯೆಹೋವನ ಪ್ರವಾದಿ ಅಂತೇಳಿ ಭಯ ಇತ್ತು ಅವ್ರಿಗೆ, ಯೆಹೋವನ ಕುರಿತಾಗಿ ಒಂದು ಭಯ ಇತ್ತು ಅವ್ರುಗಳಿಗೆ. ಆದರೆ ಅವ್ರು ಏನು ಮಾಡ್ತಾರೆ ನೋಡ್ರಿ, ಒಪ್ಪಲೇ ಇಲ್ವಂತೆ, ಒಪ್ಪಲೇ ಇಲ್ಲ, ಬೇಡಪ್ಪ ನಡೀರಿ ವಾಪಸ್ ಹುಟ್ಟಾಕ್ರಿ, ಅಂದರೆ ಸಮುದ್ರನ ಹೇಗಾದ್ರೂ ದಡ ಸಾಗ್ಸೋಣ, ಇವನ್ನ ಎತ್ತಾಕುವಂಥ ಕೆಲಸ ಮಾಡೋದು ಬೇಡ, ಅವನೇ ಪಾಪಿನೇ. ನಾನು ಹೇಳಿದೆ ಆಗಲೇ, ಕಣ್ಣಾರೆ ನೋಡ್ಬಿಟ್ಟಿದ್ದೀವಿ ಪಾಪನ, ಅವನ್ನ ಕಾಪಾಡ್ತೀವ ನಾವು? ಅವಳನ್ನ ಬಿಟ್ಬಿಡ್ತೀವ ನಾವು? ಕ್ಷಮಿಸ್ತೀವ? ಅವಳನ್ನ ಪ್ರೀತಿಸ್ತೀವ? ಇಲ್ಲ. ಇದಕ್ಕೆ ಹೇಳೋದು, ಒಳ್ಳೆಯ ಮರವು ಒಳ್ಳೆಯ ಫಲವನ್ನು ಕೊಡುತ್ತೆ. ಈಗ ಹೇಳ್ರಿ, ತಾರ್ಷಿಸ್ ಹೋದವರೆಲ್ಲ ಒಳ್ಳೆಯ ಮರವ ಉಳುಕ್ ಮರವ? ಒಳಗಿರೋ ನಾವು? ಪ್ರಿಯ ಸಭೆ, thank you, ನೀವೆಲ್ಲ ಯಥಾರ್ಥವಾಗಿ ಮಾತಾಡ್ತಿರೋದ್ರಿಂದ. ಈ ಪ್ರಸಂಗ ಏನು ಗೊತ್ತಾಗಬೇಕು ಗೊತ್ತಾ? ದೇವರೇ, ನಾನು ಒಳ್ಳೆ ಮರವಾಗಿ ಬದಲಾಗಬೇಕು. ಆಮೇಲೆ ಇನ್ಕ್ಲೂಡಿಂಗ್ ನನ್ನನ್ನು ಸೇರಿಸ್ತೀನಿ, ನಾನೇನು ಪರ್ಫೆಕ್ಟ್ ಅಲ್ಲ. ದೇವರ ವಾಕ್ಯ ನಮ್ಗೆ ಕಲಿಸುವಾಗಲೆಲ್ಲ ನಾವು ತಿದ್ದುಕೊಳ್ಳೋಣ. ದೇವರೇ, ನಾನು ಯಾಕೆ ಇನ್ನೂ ಉಳುಕು ಫಲವನ್ನು ಕೊಡ್ತಾ ಇದ್ದೀನಿ? ನನ್ನ ಬೊಕ್ಕಸದಿಂದ ಕೆಟ್ಟ ವಸ್ತುಗಳನ್ನ ಯಾಕೆ ಹೊರಗೆ ಬರ್ತಾ ಇದೆ? ನಾನು ಎಷ್ಟೇ ಪ್ರಯತ್ನ ಮಾಡಿದ್ರು ಬೇರೆ ಬೇರೆ ಬೇಡವಾದ್ದೇ ಹೊರಗೆ ಬಂದ್ಬಿಡ್ತದೆ. ಆದಷ್ಟು ನಾನು ಒಳ್ಳೆಯವುಗಳನ್ನ ತುಂಬಿಸ್ಲಿಕ್ಕೆ ಸತ್ಯವೇದಕ್ಕೆ ಸಮಯ ಕೊಡ್ರಿ, ಒಳ್ಳೆಯದನ್ನ ತುಂಬ್ರಿ, ಒಳ್ಳೆಯದನ್ನ ತುಂಬ್ರಿ. ಆಗ ನೀವು ಬಯಸದೇ ಇದ್ರೂ ಒಳ್ಳೆಯದೇ ಈಚೆ ಬರುತ್ತೆ, ತೆಗಿತಾನೆ. ಎಂಥ ಒಂದು ಹದಿಮೂರನೇ ವಚನ, ಅವ್ರು ಹುಟ್ಟಾಕ್ತಾ ಹೋದ್ರಂತೆ. ಚೀಟ್ ಸಿಕ್ತು, ಅವನೇ ಒಪ್ಕೊಂಡ, ನನ್ನ ಸಮುದ್ರಕ್ಕೆ ಎತ್ತಾಕಿ ಅಂತನೂ ಹೇಳ್ಬಿಟ್ಟ. ಅವನು ಗೋಳಾಡ್ತರಲ್ಲಿ ಎತ್ತಾಕ್ತಿದ್ರೆ ಅವನೇ ಹೇಳ್ಬಿಟ್ಟಿದ್ದಾನೆ, ಸಂತೋಷವಾಗಿ ಎತ್ತಾಕ್ಬೋದಾಗಿತ್ತು. ಆದರೆ ಇವರಲ್ಲಿದ್ದಂಥ ಒಳ್ಳೆಯ ಹೃದಯ, ಮತ್ತೊಬ್ಬರ ಬಗ್ಗೆ ನಾವು ತೀರ್ಪು ಮಾಡಬಾರ್ದು, ಮತ್ತೊಬ್ಬರನ್ನ ನಾವು ಸಾಯಿಸಬಾರ್ದು, ಮತ್ತೊಬ್ಬರ ನಷ್ಟಕ್ಕೆ ನಾವು ಕಾರಣರಾಗಬಾರ್ದು. ಆಗ ನಾನೇ ಆಗಲೇ ಹೇಳಿದ್ದು, ನನ್ನಿಂದ ಸಭೆಯ ಯಾವ ವ್ಯಕ್ತಿಗೂ ಏನಾಗಬಾರ್ದು, ನೋವಾಗಬಾರ್ದು. ಎಲ್ಲರೂ ನನ್ನ ಜೊತೆ ಹೇಳ್ರಿ, ನನ್ನಿಂದ ನನ್ನ ಸಭೆಯ ಯಾವ ಜನರಿಗೂ ನೋವಾಗಬಾರ್ದು, ಯಾರಿಗೂ ನೋವಾಗಬಾರ್ದು. ಪ್ಲೀಸ್ ಪ್ಲೀಸ್ ದಯಮಾಡಿ ಅರ್ಥ ಮಾಡ್ಕೊಳ್ರಿ. ನಾವೆಲ್ಲರೂ ನೀ ನೀನು ಹೇಗೆ ದೇವರ ಮಗನು ಮಗಳು, ನಿನ್ನ ಪಕ್ಕದಲ್ಲಿ ನಿನ್ನಿಂದ ನೋವು ಅನುಭವಿಸೋರು ಕೂಡ ದೇವರ ಮಗಳು ದೇವರ ಮಗಳೇ. ಅವರಿಂದ ನಿನ್ನಿಂದ ಅವ್ರು ನೋವಾಗಬಾರ್ದು, ನಿನ್ನಿಂದ ಅವ್ರು ನೋವಾಗಬಾರ್ದು. ನಾನು ಸತ್ಯ ಹೇಳ್ತೀನಿ, ನನ್ನಿಂದ ಯಾರು ನೋವು ಅನುಭವಿಸಬಾರ್ದು ಅಂತ ನೀನು ನೆನೆಸ್ಬಿಟ್ರೆ ಸೈತಾನೇ ನೀನು ನೋವು ಮಾಡೋಕೆ ಚಿಂತೆ ಮಾಡ್ತಾನೆ, ಸೈತಾನೇ ನೀನು ನೋವು ಕೊಡೋಕ್ಕೆ ಭಯ ಪಡ್ತಾನೆ. ಹಾಲೆಲೂಯಾ. ಈಗ ನಮಗೆ ಸೂಜಿ ದಾರ, ಸೂಜಿ ಚುಚ್ಚದ ಚುಚ್ಚುತ್ತ ನೋವುತ್ತೆ ಅಂತ ಗೊತ್ತು ನಮಗೆ, ಹೌದಾ? ಎಷ್ಟು ಜನ ಕಲ್ಲು ಚುಚ್ಚಿರಿ, ಯಾಕೆ ಗೊತ್ತಾ? ಅದಕ್ಕೇನು ಆಗಲ್ಲ. ಸೈತಾನ ಗೊತ್ತಾಗ್ಬಿಡ್ಬೇಕು, ಇವನು ಯಾರಿಗೂ ನೋವು ಮಾಡಲ್ಲ, ಇವನು ನೋವು ಕೊಡೋಕ್ಕಾಗಲ್ಲ ಇವಳ ಕೈಲಿ, ಇವನಿಗೆ ಇವಳಿಗೆ ನಾನು ಕೊಡೋಕ್ಕಾಗಲ್ಲ. ಸೂಜಿನೇ ಇದ್ರು ಕೈಯಲ್ಲಿ ಕಲ್ಲು ಮಾತ್ರ ಚುಚ್ಚಕ್ಕೆ ಮನಸ್ಸು ಮಾಡಲ್ಲ. ಹಲ್ಲೆಲೂಯಾ. ಅದೇ ಪ್ರಕಾರವಾಗಿಯೇ ನನ್ನ ಕುರಿತಾಗಿ ಸೈತಾನ ಭಯ ಪಡಬೇಕು.
ವಾಕ್ಯ ಹೇಳ್ತದೆ, ಯಾಕೋಬ ಐದು ಅಂದ್ರೆ ಏಳನೇ ವಚನ ಹೇಳ್ತದೆ, ನಾಲ್ಕು ಅಂದ್ರೆ ಏಳನೇ ವಚನ, ದೇವರಿಗೆ ಒಳಗಾಗ್ರಿ, ಸೈತಾನನ್ನು ಎದುರಿಸ್ರಿ. ಎದುರಿಸುವಂಥ ಕೆಪಾಸಿಟಿ ಎಲ್ಲಿ ಬರ್ತದೆ? ನಾನು ಸತ್ಯ ಹೇಳ್ತೀನಿ, ಮಾತಿನ ವಿಷಯದಲ್ಲಿ ತಪ್ಪದೇ ಇದ್ದರೆ ನೀವು ಸೈತಾನ ಎದುರಿಸ್ಬೋದು, ಸೈತಾನ ಎದುರಿಸ್ಬೋದು. ಅವನು ಓಡಿ ಹೋಗ್ತಾನಂತೆ, ಓಡಿ ಹೋಗ್ತಾನಂತೆ. ಹಲ್ಲೆಲೂಯಾ. ಇನ್ನು ಎರಡು ವಿಚಾರ ಹೇಳ್ಬೇಕು ಅಂದ್ಕೊಂಡೆ ಸಹ ಒಂದೇ ಒಂದೇ ವಿಷಯಕ್ಕೆ ನಮ್ಮ ಸಮಯ ಮುಗಿದೋಗ್ತಿದೆ. ಹದಿನಾಲ್ಕನೇ ವಚನ ಓದೋಣ. ಆಗಲೇ ಹೋಯಿತು, ಅಲ್ಲ ಕಲ್ಲೋಲವಾದವಾಗಿ ಅವರನ್ನು ಎದುರಿಸಿತು.
ಹೀಗಿರ
ಆ
ಹೀಗಿರಲು ಅವರು ಯೆಹೋವನಿಗೆ ಮೊರೆಯಿಟ್ಟು, ಯೆಹೋವನೇ, ಲಾಲಿಸು, ಲಾಲಿಸು, ಈ ಮನುಷ್ಯನ ಪ್ರಾಣನಷ್ಟಕ್ಕಾಗಿ ನಾಶನವು ನಮಗೆ ಬಾರದಿರಲಿ, ನಿರಪರಾಧಿಯನ್ನು ಕೊಲ್ಲುವ ದೋಷಕ್ಕೆ ನಮ್ಮನ್ನು ಗುರಿಮಾಡಬೇಡ, ಯೆಹೋವನೇ, ನಿನ್ನ ಚಿತ್ತಾನುಸಾರ ಮಾಡಿದಿಯಲ್ಲಾ ಎಂದು ಬಿನ್ನವಿಸಿ ಯೋನನನ್ನು ಎತ್ತಿ ಸಮುದ್ರದಲ್ಲಿ ಹಾಕಿದರು.
ಸಾಕು ಸಾಕು. ಈಗ ತಕ್ಷಣ ಅವರು ಪ್ರೇಯರ್ ಮಾಡಿದ್ರು. ಎಂಥವ್ರಿಗೋಸ್ಕರ ಪ್ರೇಯರ್ ಮಾಡಿದ್ರು ಗೊತ್ತಾ? ಚೀಟಿ ಸಿಕ್ಕಿಯು ಅವನೇ ನಾನು ತಪ್ಪಿತಸ್ಥ ಅಂತ ಒಪ್ಕೊಂಡಿದ್ರು, ದೇವ್ರ ಹತ್ರ ಅವರು ಪ್ರೇಯರ್ ಮಾಡ್ತಾರೆ. ಏನಂತ ಅವನ ಅವನ ವಿಷಯದಲ್ಲಿ ಒಂದು ಮಾತು ಹೇಳ್ತಾರೆ ಗೊತ್ತಾ? ಈ ನಿರಪರಾಧಿಯನ್ನು ಕೊಲ್ಲುವ ದೋಷಕ್ಕೆ. ಅವರ ದೃಷ್ಟಿಯಲ್ಲಿ ಇವನು ಯೋನ ಏನಾಗಿರುತ್ತೆ? ಈಗ ನೀವು ಹೇಳಿ, ಅವನು ನಿರಪರಾಧಿನ? ಇಲ್ಲ. ಆದರೂ ದೋಣಿಲಿರೋರೆಲ್ಲ ಏನು ಹೇಳಿದ್ರು? ಈಗ ನಾವೆಲ್ಲ ದೋಣಿಲೇ ಇದ್ದೀವಿ, ಈಗ ಹೇಳಿ, ಅವನು ನಿರಪರಾಧಿನ? ಅಲ್ಲ, ಅವನು ನಿರಪರಾಧಿ ಅಲ್ಲ. ಅವನು ಯಾಕೆ ಗೊತ್ತ ನಿರಪರಾಧಿ ಅಲ್ಲ ಅಂತ ಹೇಳ್ತಿರೋದು? ಒಂದು ವೇಳೆ ಆಗಿದ್ರೆ ತೀರ್ಪು ಅವ್ರು ಕೊಡಲಿ, ನಾನು ಕೊಡಕ್ಕೆ ನಂಗೆ ಯೋಗ್ಯತೆ ಇಲ್ಲ. ಆ ತಾರ್ಸಿಸ್ಕೋದಂಥವರ ಮನಸ್ಸೇನು ಗೊತ್ತಾ? ತೀರ್ಪು ಮಾಡೋ ಅಧಿಕಾರ ನಮಗಿಲ್ಲ. ಚೀಟಿಲೇ ಬಂದ್ಬಿಡ್ತು ಅವನೇ ಪಾಪಿ ಅಂತ, ಅವನೇ ಬಾಯಿಂದ ಒಪ್ಕೊಂಡ ನಿಜ. ಆದರೆ ನಮಗೆ ಆ ಹಕ್ಕಿಲ್ಲ. ಈ ಅಭ್ಯಾಸ ಮಾಡಿ ಎಷ್ಟೇ ಜನ ಬಂದು ಇನ್ಕ್ಲೂಡಿಂಗ್ ಸಾಕ್ಷಿ ಸಮೇತ ತೋರಿಸ್ಬಿಟ್ರೆ, ಈ ದಿನಗಳಲ್ಲಿ ಕಾಲ ಚೆನ್ನಾಗಿ ಬರ್ತಿದೆ ನಮಗೆ ಸೈಬರ್ ಅಪರಾಧಿಗಳ ಬಗ್ಗೆ, ಹೌದಾ? ಸೈಬರ್ ಅಪರಾಧಿಗಳು ಒಂದು ಕಾಲ್ ಮಾಡೋ ಸಾಕು, ನಾನೇ ಪಾಪ ಮಾಡಿದ್ದು ಗೊತ್ತಾಗ್ಬಿಡುತ್ತೆ ಅವ್ರಿಗೆ. ಜಸ್ಟ್ ಒಂದು ವಿಡಿಯೋ ಕಾಲ್ ಬರುತ್ತೆ, ಆ ವಿಡಿಯೋ ಕಾಲ್ ರಿಸೀವ್ ಮಾಡೋದು ನನ್ನ ಫೋಟೋನು ಕಾಣುತ್ತೆ, ಅಲ್ಲಿ ಬೆತ್ತಲೆ ಫೋಟೋಗಳನ್ನು ಕಾಣುತ್ತೆ. ಅದನ್ನು ತಕ್ಷಣ ಸೇವ್ ಮಾಡ್ಕೊಳ್ತಾರೆ, ತಕ್ಷಣ ಶೇರ್ ಮಾಡ್ತಾರೆ. ನೀನು ಇಷ್ಟು ಹಣ ಕೊಡಲಿಲ್ಲ ಅಂದರೆ ನಿನ್ನ ಕಾಂಟ್ಯಾಕ್ಟ್ ಇರ್ತಕ್ಕಂಥ ಎಲ್ಲರಿಗೂ ನಾನು ಶೇರ್ ಮಾಡ್ತೀನಿ ಅಂತ ಹೇಳ್ತಾರೆ. ಅದನ್ನು ನೋಡಿದವರು ನೀನು ಪಾಪಿ ಅಂತ ಖಚಿತವಾಗಿ ತಿಳ್ಕೊತಾರೆ. ಆದರೆ ಸತ್ಯ ಏನು ಗೊತ್ತಾ? ಅವ್ರು ನಿರಪರಾಧಿ, ಅವ್ರು ನಿರಪರಾಧಿ. ಮೇಲ್ನೋಟಕ್ಕೆ ಕಾಣುತ್ತೆ. ಇದೇ ವಿಷಯದಲ್ಲಿ ಗಮನಿಸಿ, ಯಾವುದೇ ನಾನು ಒಂದು ಬದಿಯನ್ನು ನೋಡಿರ್ತೀನಿ, ಒಬ್ಬರ ವಿಷಯದಲ್ಲಿ ಒಂದು ಬದಿಯನ್ನು ನೋಡಿರ್ತೀನಿ, ಆದರೆ ಅದಕ್ಕೆ ಇನ್ನೊಂದು ಬದಿ ಇದೆ. ಮೀನ್ಸ್ ಇನ್ನೊಂದು ಭಾಗ, ಇನ್ನೊಂದು ಏನಾದ್ರು ಒಂದೇ ಮುಖ, ನಾಣ್ಯದ ಎರಡು ಮುಖಗಳಿದ್ದ ಹಾಗೆ ನಾನು ಒಂದು ಮುಖವನ್ನು ನೋಡಿ ತೀರ್ಪು ಮಾಡ್ತಿದ್ದೀನಿ, ಆದರೆ ಇದು ಈ ವಿಷಯದಲ್ಲಿ ಇನ್ನೊಂದು ಮುಖ ಇದೆ.
ಕೆಲವರ ಬಗ್ಗೆ ನೀವು ಆಲೋಚನೆ ಮಾಡಿ ನೋಡ್ರಿ. ಕೆಲವು ಸ್ತ್ರೀಯರು ವ್ಯಭಿಚಾರಕ್ಕೆ ತಳ್ಳಲ್ಪಟ್ಟಿರ್ತಾರೆ. ನಾವು ಒಂದು ವೇಳೆ ಅವರನ್ನು ಶಪಿಸ್ಬಿಟ್ರೆ ವ್ಯಭಿಚಾರಿ ಅಂತ ದೂಷಣೆ ಮಾಡ್ತೀವಿ. ಆದರೆ ಆಕೆ ವ್ಯಭಿಚಾರಕ್ಕೆ ಸಿಕ್ಕಲ್ಪಡುವುದಕ್ಕೆ ಇನ್ನೊಂದು ಮುಖ ಇದೆ. ಯಾವ ಸ್ಥಿತಿ ಬಂದಿತ್ತು, ಯಾಕೆ ಅವಳು ತಳ್ಳಲ್ಪಟ್ಲು, ಇದಕ್ಕೆ ಯಾರ ಕಾರಣ ಅನ್ನೋದನ್ನು ತಿಳ್ಕೊಂಡ್ಬಿಟ್ರೆ ಅವಳ ಕುರಿತಾಗಿ ನಾವು ಮನಮರುಗ್ತೀವಿ, ಕನಿಕರಿಸ್ತೀವಿ. ಇದೇ ಪ್ರಕಾರ ನನ್ನ ಸಹೋದರ ಸಹೋದರಿ ಬಗ್ಗೆ ಯಾರ ಬಗ್ಗೆಯೂ ತೀರ್ಪು ಮಾಡೋಕ್ಕಿಂತ ಮುಂಚೆ ನನಗೆ ಒಂದು ಬದಿ ಮಾತ್ರ ಕಾಣ್ತಿದೆ, ಬಟ್ ಇನ್ನೊಂದು ಬದಿ ಇದೆ, ಅವ್ರ ಹೃದಯದಲ್ಲಿ ಏನು ನೋಡಿದೆ ನನಗೆ ಗೊತ್ತಿಲ್ಲ. ಈ ರೀತಿ ನಾನು ಮನಸ್ಸು ಮಾಡುವಾಗ ಯಾರ ಕುರಿತು ನಾನು ತೀರ್ಪು ಮಾಡಲ್ಲ, ನನ್ನ ಮಾತಿನಲ್ಲಿ ನಾನು ತಪ್ಪೋದೇ ಇಲ್ಲ. ಅಲ್ಲೆಲೂಯ್ಯ. ಎಚ್ಚರವಾಗಿದ್ದೀರಾ? ಎಚ್ಚರವಾಗಿರೋಣ. ನಾನು ಮಾತಿನ ವಿಷಯ ನಾನು ಮಾತನಾಡ್ತಾ ಇದ್ದೇನೆ. ನಾವು ಅನೇಕ ವಿಷಯಗಳು ತಪ್ಪುವುದುಂಟು ಅಂತ ಬೈಬಲ್ ಹೇಳ್ತದೆ. ಕಾರಣ ಮಾತು, ಕಾರಣ ಮಾತು. ಇನ್ನೊಂದು ವಚನ, ಹದಿನೈದನೇ ವಚನ ಓದ್ಬಿಡ್ರಿ. ಹದಿನೈದನೇ ವಚನ ಬೇಗ.
ನಿನ್ನ ಚಿತ್ತಾನುಸಾರ ಮಾಡಿದ್ದೀಯಲ್ಲ ಎಂದು ಬಿನ್ನವಿಸಿ ಯೋನನನ್ನು ಎತ್ತಿ ಸಮುದ್ರದಲ್ಲಿ ಹಾಕಿದರು.
ಹಾ ಹಾ
ಕೂಡಲೆ ಸಮುದ್ರವು ತನ್ನ ರೌದ್ರವನ್ನು ನಿಲ್ಲಿಸಿಬಿಟ್ಟಿತು.
ಸರಿ, ಈಗ ಪ್ರಾರ್ಥನೆ ಮಾಡಿದ್ರು, ನಿರಪರಾಧಿನ ಕೊಲ್ಲಬೇಕಲ್ಲ ಸ್ವಾಮಿ, ನನ್ನನ್ನು ಕ್ಷಮಿಸ್ಬಿಡು ಅಂತ ಪ್ರೇಯರು ಮಾಡಿದ್ರು, ಎತ್ತಾಕಿದ್ರು. ಎತ್ತಾಕಿದ್ರು ಸುಮ್ಮನೆ ಇರಲಿಲ್ಲ ಇವರು. ಇವರು ಎಂಥ ಮನಸ್ಸು ಮನಸ್ಸಾಕ್ಷಿ ಉಳ್ಳವರು ಅಂದರೆ, ಹದಿನಾರನೇ ವಚನ ಹೋದ್ರಿ,
ಇದನ್ನು ನೋಡಿ ಆ ಜನರು ಯೆಹೋವನಿಗೆ ಬಹಳ ಭಯಪಟ್ಟು ಆತನಿಗೆ ಯಜ್ಞವನ್ನರ್ಪಿಸಿ ಹರಕೆಗಳನ್ನು ಮಾಡಿಕೊಂಡರು.
ಯಜ್ಞ ಅರ್ಪಿಸಿದ್ರಂತೆ. ಎಂಥ ಹೃದಯ ನೋಡ್ರಿ, ತಪ್ಪಿತಸ್ಥ ಅಂತ ಗೊತ್ತಾಗಿ ಇವ ಈಗ ಎತ್ತಾಕ್ಬಿಟ್ರು. ಎತ್ತಾಕಿದ ತಕ್ಷಣ ಸಮುದ್ರ ಏನಾಯ್ತು? ಈ ಜಾಗದಲ್ಲಿ ನೀವಿದ್ರೆ ಏನು ಮಾಡ್ತಿದ್ರಿ? ಸಮುದ್ರ ಶಾಂತವಾಗುತ್ತೆ. ಈಗ ಏನು ಹೇಳ್ತಿದ್ರಿ? ಇಷ್ಟೊತ್ತು ಗಂಟು ಮಾತಾಡ್ ಮಾತಾಡಿರಲಿಲ್ಲ ಯಾರು? ನಮ್ಮ ಗಾಳಿಪುರ ಮಹೇಶ್ ಬ್ರದರು ಹಡಗಲ್ಲಿ ಮೂಳಲ್ಲಿ ಕೂತಿದ್ರು. ನಂಗೆ ಆಗಲೇ ಗೊತ್ತಿತ್ತು ಬ್ರದರ್ ಹಿಂಗೆ ಆಯ್ತಾ ಅಂತ. ನಮ್ಮ ಪಾಪ ಮಾಡಂತ ಗೊತ್ತಿತ್ತು ನೋಡಿ, ಶಾಂತವಾಯ್ತಲ್ಲ, ಈಗ ಗೊತ್ತಾಗ್ಲಿಲ್ವಾ? ಈಗ ಗಾಳಿ ಮಹೇಶ್ ಬ್ರದರ್ ಹೇಳೋರು, ಕುಮಾರ್ ಬ್ರದರ್ ಸಪೋರ್ಟ್, ನನಗೂ ಗೊತ್ತಿತ್ತು ಬ್ರದರ್ ನಿಮ್ದ ನಿಮ್ಮ ಥರನೇ ನಂಗೂ. ಈ ಥರ ಮತ್ತೊಬ್ಬರ ಕುರಿತಾಗಿ ತೀರ್ಪು ಮಾಡಲಿಕ್ಕೆ ನಾವು ಕಾತರದಿಂದ ಕಾದು ಕೂತಿರ್ತೀವಿ. ಬಟ್ ತಾರ್ಷಿಸ್ ಹೋಗುವ ಜನ ಏನು ಮಾಡಿದ್ರಂತೆ? ಯಜ್ಞವನ್ನು ಅರ್ಪಿಸಿದ್ರಂತೆ, ಹರಕೆಗಳನ್ನ ಮಾಡ್ಕೊಂಡ್ರಂತೆ. ದೇವರೇ, ಈ ಪಾಪಕ್ಕಾಗಿ ನಮ್ಮನ್ನು ಕ್ಷಮಿಸು, ಈ ಯಜ್ಞ ಕೊಡ್ತಿದ್ದೀವಿ, ನನ್ನ ಮೇಲೆ ನೀನು ಮನಮುರುಗು. ಒಬ್ಬ ಪಾಪಿಯನ್ನ ದಂಡಿಸಿದ್ದಕ್ಕಾಗಿ ಅರಕೆ ಮಾಡ್ತಿದ್ದಾರೆ ನೋಡ್ರಿ, ಯಜ್ಞಗಳನ್ನು ಸಮರ್ಪಿಸಿದ್ದಾರೆ. ನಾನು ನಾವುಗಳು ಮತ್ತೊಬ್ಬರನ್ನ ಪಾಪಿ ಅಂತ ನಿರ್ಣಯಿಸಲಿಕ್ಕೆ ಸಾಧ್ಯವೇ ಇಲ್ಲ. ಅಂಥವರನ್ನೊಂದು ವೇಳೆ ನೀನು ದಂಡಿಸಿದ್ರೆ, ಅಂಥವರನ್ನೊಂದು ವೇಳೆ ನೀನು ನಷ್ಟಪಡಿಸಿದ್ರೆ, ಈಗ ದೇವರ ಮುಂದೆ ನೀನು ಯಜ್ಞವನ್ನು ಸಮರ್ಪಿಸಬೇಕು. ನಿನ್ನನ್ನೇ ಸಮರ್ಪಿಸು. ದೇವರೇ, ಎಂಥ ವ್ಯಕ್ತಿಯನ್ನು ನನ್ನ ಮಾತಿನಿಂದ ನೋಯಿಸ್ಬಿಟ್ಟಿದ್ದೇನೆ, ಕೆಟ್ಟ ವಸ್ತುಗಳು ನನ್ನ ಬಾಯಿಂದ ಬಂದ್ಬಿಟ್ಟಿದೆ, ಉಳುಕು ಫಲ ನನ್ನಿಂದ ಬಂದ್ಬಿಟ್ಟಿದೆ, ನನ್ನ ಕ್ಷಮಿಸು ಎಂಬುದಾಗಿ ತಾರ್ಷಿಸಿಗೆ ಹೋದಂಥ ಜನರ ಜನರ ಮಾರ್ಗ, ಜನರ ರೀತಿಯಲ್ಲಿ ನೀನು ನನ್ನ ಸ್ವಭಾವವನ್ನು ಬದಲಾಗಬೇಕು. ಆಮೇಲೆ ತಾರ್ಷಿಸ್ ಇವತ್ತು ನನ್ನ ನನ್ನ ನನಗೆ ಆಶ್ಚರ್ಯ ಇದೆ ಧ್ಯಾನಿಸುವಾಗ. ತಾರ್ಷಿಸ್ ಹೋದ ಹೋದ ತಕ್ಷಣ ಬರೀ ಯೋನನ ಬಗ್ಗೆನೇ ಧ್ಯಾನ ಮಾಡ್ತಿದ್ವಿ. ತಾರ್ಷಿಸ್ ಹೋದಂಥ ಹಡಗನ ಜನರ ಗುಣ ಎಷ್ಟೆಲ್ಲ ಇದೆ ಸ್ವಾಮಿ, ಎಂಥ ಒಂದು ಒಳ್ಳೆಯ ಸ್ವಭಾವ. ಒಬ್ಬರ ಹೆಸರು ಇಲ್ಲ ಅಲ್ಲಿ, ಒಬ್ಬರ ಹೆಸರು ಕೂಡ ಬರಲಿಲ್ಲ ಅಲ್ಲಿ. ಒಬ್ಬೊಬ್ರಿಗೆ ಹೆಸರು ಕೊಟ್ಬಿಟ್ಟು ನಮ್ಮ ಸಭೆಯಲ್ಲಿ ಕೆಲವು ಕೂತಿರೋರು ಹೆಸರನ್ನ. ಈಗ ನಾವು ತಂದುಕೊಳ್ಳೋಣ, ಅಲ್ಲಿ ಕೂತಿದ್ದವರು ಅಷ್ಟು ಜನ ನಾವೇ ನಾವೇ ಇಂಥ ಒಳ್ಳೆಯ ಕಾರ್ಯ ಮಾಡುವಂಥ ಸ್ವಭಾವ ಬಂದ್ಬಿಟ್ಟಿದ್ದೀವಿ ಅನ್ನೋ ತೀರ್ಮಾನಕ್ಕೆ ಬರೋಣ ನಾವು. ಆಮೇಲೆ ಆದ್ದರಿಂದ ನನ್ನ ಮಾತಲ್ಲಿ ತಪ್ಪದೇ ಇದ್ದರೆ ನನ್ನ ದೇಹ, ನನ್ನ ಶಿಕ್ಷಿತನು ಮಾತ್ರ ನನ್ನ ದೇಹವನ್ನೆಲ್ಲ ಸ್ವಾಧೀನಪಡಿಸಿಕೊಳ್ಳಿಕ್ಕೆ ಸಮರ್ಥನು ಆಗಿದ್ದೇನೆ. ಆದ್ದರಿಂದ ನನ್ನ ಮಾತಿನಲ್ಲಿ ತಪ್ಪದೇ ಇರೋಣ. ನನ್ನ ಸಭೆ ಜನ ಒಬ್ಬರಿಗೊಬ್ಬರು ಹೇಳಬೇಕು, ಪಾಸ್ಟರ್, ಸಿಸ್ಟರ್, ಬ್ರದರ್, ಅವ್ರ ಮಾತಿನಲ್ಲಿ ತಪ್ಪೋದಿಲ್ಲ, ಎಷ್ಟು ಚೆನ್ನಾಗಿ ಮಾತಾಡ್ತಾರೆ, ಅವ್ರ ಮಾತಲ್ಲಿ ಒಂದು ದಿನ ನಾನು ತಪ್ಪು ಕಾಣ್ತಾ ಇಲ್ಲ, ಭಾಳ ಪ್ರೀತಿಯಿಂದ ನನ್ನ ಸಂಗಡ ಮಾತನಾಡ್ತಾರೆ, ಭಾಳ ನನ್ನ ಎಚ್ಚರಿಸ್ತಾರೆ, ಪ್ರೋ ಪ್ರೋತ್ಸಾಹಿಸ್ತಾರೆ, ವಾಕ್ಯಗಳನ್ನ ನನ್ನ ಸಂಗಡ ಮಾತನಾಡ್ತಾರೆ. ಯಾರಾದ್ರ ಬಗ್ಗೆ ತಪ್ಪಾಗಿ ಮಾತಾಡಕ್ಕೆ ಬಂದ ತಕ್ಷಣ ಬಾಯಿ ಮುಚ್ಚಿ ಅಂತಾರೆ, ಬಾಯಿ ಮುಚ್ಚಿಬಿಡ್ತಾರೆ, ಅವರ ಬಗ್ಗೆ ಮಾತನಾಡಲ್ಲ. ಇಂಥ ಸಾಕ್ಷಿಗಳು ನಮ್ಮ ಬಗ್ಗೆ ಹೇಳಿದ್ರೆ ನಿಜವಾಗಲಿಯೂ ನೀವು ಶಿಕ್ಷಿತರು, ನಿಮ್ಮ ದೇಹವನ್ನು ಸ್ವಾಧೀನ ಮಾಡಿಕೊಳ್ಳಲಿಕ್ಕೆ ಸಮರ್ಥರು ಆಗಿದ್ದೀರಿ ಎಂಬುದಕ್ಕೆ ಸತ್ಯ ನಿಮ್ಮ ಕುರಿತು ಸಾಕ್ಷಿ ಇರ್ತದೆ. ಆಮೇಲೆ ಕರ್ತನ ವಾಕ್ಯದ ಮೂಲಕ ನಿಮ್ಮನ್ನು ಹೇಳುವಾಗ ಆಶೀರ್ವಾದ ಮಾಡಲಿ. ಇದೇ ವಾಕ್ಯವನ್ನು ನೀವು ಮನೆಗೆ ಹೋದ ನಂತರವೂ ಧ್ಯಾನಿಸ್ರಿ. ಈ ತಾರ್ಷಿಸ್ ಹೋದಂಥವರ ಜನರ ಜೀವಿತದ ಸಾಕ್ಷಿಗಳ ಹಾಗೆ ನನ್ನ ಜೀವಿತವನ್ನು ಮಾರ್ಪಡಿಸುವ ಸ್ವಾಮಿ ಎಂಬುದಾಗಿ. ಆಮೇಲೆ ಎದ್ದು ನಿಂತುಕೊಂಡು. Thank you.